और परमानेंट करते बोले हैं सर, हमारे अकॉर्डिंग टू एन एच एम के हिसाब से परमानेंट मतलब डिस्ट्रिक्ट टू डिस्ट्रिक्ट ट्रांसफ़र भी है और फाइव परसेंट इंक्रीमेंट दो साल बाद सर हमारा इंक्रीमेंट रुके सो है। हमारा दो साल से इन जितनी सैलरी है उतनी है, कुछ भी उसमें इंक्रीमेंट डाल के दे रहे नहीं हमारे को।
ಮಾತು ಹೇಳಿದ್ರು, ಬರೀ ಮಾತಲ್ಲೇ ಬೇಡ ಸರ್, ನಮಗೆ ರೈಟಿಂಗಲ್ಲಿ ಹಿಂಬರ ಬೇಕು, ನಮಗೆ ಒಂದು ವಿಶ್ವಾಸ ಬೇಕು, ನೀವು ಹಿಂಬರವನ್ನು ಕೊಡಿ ಅಂತಂದರು.
ಕೂಡ ಭಾಗಿಯಾಗಿದ್ವಿ. ಅದರಲ್ಲಿ ಏನಾಗಿದೆ ಅಂದರೆ ಹದಿನೈದು ಪರ್ಸೆಂಟ್ ವೇತನವನ್ನು ಅವರು ಕೂಡ ಬೇರೆ ಬೇರೆ ಕೆಡರ್ನವರಿಗೆ ಕೊಟ್ಟರು. ಆದರೆ ಸಮುದಾಯ ಆರೋಗ್ಯ ಅಧಿಕಾರಿಗಳಿಗೆ ಆ ಒಂದು ವೇತನವನ್ನು ನೀಡಲೇ ಇಲ್ಲ. ಹಾಗೆ
ನಾವಿಬ್ಬರು ತುಂಬ ಕಷ್ಟಪಡ್ತಾ ಇದ್ದೀವಿ. ನಮ್ಮ ಮಗುನೂ ಕೂಡ ಇದೆ. ನಾವಿಲ್ಲಿ ಕನಿಷ್ಠ ನಾಲ್ಕು ದಿನದಿಂದನೂ ಬಂದು ನಾವಿಲ್ಲಿ ನಮ್ಮ ಹೋರಾಟ ಮಾಡ್ತಾ ಇದ್ದೀವಿ. ನಮ್ಮ ಮೂಲ.
ಇವರು ಏನಂತಂದರೆ ನಿಮಗೆ ಜಾಸ್ತಿ ಸ್ಯಾಲ್ರಿ ಇದೆ, ಆ ಕಾರಣದಿಂದ ನಾವು ಕೊಡೋಕ್ಕೆ ಬರೋದಿಲ್ಲ ನಿಮಗೆ ಅಂತ ಹೇಳ್ತಾ ಇದ್ದಾರೆ. ಜಾಸ್ತಿ ಸ್ಯಾಲ್ರಿ ಅಂತಂದರೆ ಈಗ ಬೇರೆ ಎನ್ ಎಚ್ ಎಮ್ ನೌಕರರಿಗೆ ಐದು ಪರ್ಸೆಂಟ್ ಇಂಕ್ರಿಮೆಂಟ್ ಮಾಡಿದರೆ ಹದಿನೈದು ಪರ್ಸೆಂಟ್ ಈಗ ಬೋನಸ್ ಕೊಟ್ಟಿದ್ದಾರೆ. ಆದರೆ ಸಮುದಾಯ ಆರೋಗ್ಯ ಅಧಿಕಾರಿಗಳು ಮಾತ್ರ ಮಲತಾಯಿ ಧೋರಣೆ ಥರ ನಡೆಸ್ಕೋತಾ ಇದ್ದಾರೆ. ಈ ರೀತಿ ಆಗ್ತಾ ಇರೋದು ಎಷ್ಟು?
ಅಖಿಲ ಕರ್ನಾಟಕ ರಾಜ್ಯ ಸಂ ಎಂ ಗಂಗಾಧರ್ ಅಂತೇಳಿ Trade Union Centre of India T U C ಐನ ರಾಜ್ಯ ಉಪಾಧ್ಯಕ್ಷರು ಮತ್ತು ಈ ಅಖಿಲ ಭಾರತ ಏನು ಸಮುದಾಯ ಆರೋಗ್ಯ ಅಧಿಕಾರಿಗಳ ಸಂಘಟನೆ ಏನಿದೆ ಇದರ ಅಫಿಲಿಯೇಟೆಡ್ ಸಂಘಟನೆ, ಟಿ ಯು ಸಿ I affiliated ಸಂಘಟನೆ. ಈಗ ಕಳೆದ ನಾಲ್ಕು ದಿನಗಳಿಂದ ಫ್ರೀಡಮ್ ಪಾರ್ಕ್ನಲ್ಲಿ ಸಮುದಾಯ ಆರೋಗ್ಯ ಅಧಿಕಾರಿಗಳ ಮುಷ್ಕರ ನಡೆದಿದೆ. ಏನು ಎರಡನೇ ದಿನದಲ್ಲಿ ಸಚಿವರು ಬಂದರು, ನಮಗೆ ನಿಮ್ಮ ಬೇಡಿಕೆಗಳನ್ನು ಈಡೇರಿಸ್ತೀವಿ ಅಂತ ಹೇಳಿದ್ರೆ ಹದಿನೆಂಟು ಪರ್ಸೆಂಟ್ ವೇತನ ಇರ್ಬೋದು, ನಮ್ಮ ಕಾಯಂ ಮಾತಿ ಮಾಡೋದಿರ್ಬೋದು, ಅವ್ರಿಗೆ ಐದು ಪರ್ಸೆಂಟ್ ಇನ್ಸೆಂಟಿವ್ ಇರ್ಬೋದು, ಸಂಬಂಧಪಟ್ಟಂಗೆ ನಿಮ್ಮ ಭರವಸೆಗಳನ್ನು ಈಡೇರಿಸುವಂತ ನಮ್ಮ ಮಾತು ಹೇಳಿದರು. ಬರೀ ಮಾತಲ್ಲೇ ಬೇಡ ಸರ್, ನಮಗೆ ರೈಟಿಂಗಲ್ಲಿ ಹಿಂಬರ ಬೇಕು, ನಮಗೆ ಒಂದು ವಿಶ್ವಾಸ ಬೇಕು, ನೀವು ಹಿಂಬರವನ್ನು ಕೊಡಿ ಅಂತಂದರು. ಅದಾಗಲ್ಲ ಅಂತಂದ್ರೆ ನಾಲ್ಕನೇ ದಿನದಲ್ಲಿ ಮತ್ತೆ ನಮ್ಮ ಮುಷ್ಕರ ಮುಂದುವರೆದಿದೆ.
ನನ್ನ ಹೆಸರು ರವಿ ನಾಯ್ಕ್ ಅಂತೇಳಿ, ಉತ್ತರ ಕನ್ನಡ ಜಿಲ್ಲೆಯಿಂದ ಬಂದಿದ್ದೀನಿ. ನಾನು ಜಿಲ್ಲಾ ಅಧ್ಯಕ್ಷನಾಗಿದ್ದೇನೆ. ಈ ಒಂದು ನಮ್ಮ ಒಂದು C P S C U H C ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಒಂದು ಸಮುದಾಯ ಆರೋಗ್ಯ ಅಧಿಕಾರಿಗಳು ಅಂತ ಹೇಳಿ ಗುರುತಿಸ್ಕೊಂಡು ಒಂದು ಸಮುದಾಯದಲ್ಲಿ ಕೆಲಸವನ್ನು ಮಾಡ್ತಾ ಇದ್ದೇವೆ. ನಮ್ಮ ಬೇಡಿಕೆಗಳು ಅಂತಂತ ಹೇಳಿದ್ರೆ ನಮ್ಮದು ಆರು ವರ್ಷ ಆಗಿರ್ತಕ್ಕಂಥವ್ರನ್ನ ಕಾಯಂ ಮಾಡಬೇಕು ಅಂತಕ್ಕಂಥದ್ದು. ಆದರೆ ನಮ್ಮ ಒಂದು ಆರು ವರ್ಷ ಆಗಿರ್ತಕ್ಕಂಥ ಏನು ನಮ್ಮ ಒಂದು ಸಮುದಾಯ ಆರೋಗ್ಯ ಅಧಿಕಾರಿಗಳನ್ನು ಇವನ್ನ ಕಾಯಂಗೊಳಿಸಲಾರ್ದೇ ಅವರು ಏನು ಮಾಡ್ತಾರೆ ಅಂತಂದರೆ ಇನ್ನೂ ಕೂಡ ಕಾಲಹರಣ ಮಾಡ್ತಾ ಇದ್ದಾರೆ. ನಾವು ಅದಕ್ಕೆ ಭಾಳಷ್ಟು ಬೇಡಿಕೆಗಳನ್ನು ಕೂಡ ತುಂಬ ಸಲ ಇಟ್ಟಿದ್ದೇವೆ, ಅದನ್ನ ಆಗಿಲ್ಲ ಒಂದು. ಅದ್ರ ಜೊತೆಗೆ ನಮ್ಮ ಒಂದು ವಾರ್ಷಿಕ ವೇತನದಲ್ಲಿ ಏನಾಗ್ತದೆ ಅಂತಂದರೆ ಐದು ಪರ್ಸೆಂಟ್ ವೇತನವನ್ನು ಹೆಚ್ಚುವರಿ ಮಾಡಬೇಕು ಅಂತಕ್ಕಂಥದ್ದಿದೆ. ಆದರೆ ಅದು ಆಗ್ತಾ ಇಲ್ಲ. ಅದನ್ನು ನಾವು ಸಾಕಷ್ಟು ಬಾರಿ ಕೇಳ್ಕೊಂಡಾಗಿ ಕೂಡ ಅದು ಮಾಡಲಿಕ್ಕಾಗಲ್ಲ ಅಂತಂತಲೂ ಕೂಡ ಹೇಳಿದ್ದಾರೆ. ಅಧಿಕಾರಿ ವರ್ಗದಿಂದ ಆ ಥರ ಒಂದು ಒತ್ತಡ ಸೃಷ್ಟಿಯಾಗಿದೆ. ಅದ್ರ ಜೊತೆಗೆ ಆರೋಗ್ಯ ಅಧಿಕ ನಮ್ಮ ಹೆಲ್ತ್ ಮಿನಿಸ್ಟ್ರು ಕೂಡ ಮೊನ್ನೆ ಬಂದಾಗ ಕೂಡ ಹೇಳಿದರು, ಅದು ಒಂದು ವರ್ಷದ ಅಷ್ಟೇ ಕೊಡ್ತಾನೆ, ಹಿಂದಿನ ಎರಡು ವರ್ಷದನ್ನು ಕೂಡ ಕೊಡಲಿಕ್ಕೆ ಆಗಲ್ಲ ಅಂತಕ್ಕಂಥ ಒಂದು ಮಾಹಿತಿಯನ್ನು ಕೂಡ ನೀಡಿದರು. ಸೊ ಈ ಥರ ಇದ್ದಾಗ ಏನಾಗ್ತದೆ ಅಂತ ನಮ್ಮ ಒಂದು ದೈನಂದಿನ ಒಂದು ಮಾರ್ಕೆಟಿಂಗ್ ಜೀವನವನ್ನು ನಡೆಸೋದು ತುಂಬ ಕಷ್ಟ ಆಗ್ತದೆ. ಹಾಗಾಗಿ ನಮ್ಮ ಇಲ್ಲಿವರೆಗೂ ಕೂಡ ನಾವು ಬಂದು ಎರಡು ಸಾವಿರದ ಇಪ್ಪತ್ತರಲ್ಲಿ ನಾವು ರಿಕ್ರೂಟ್ಮೆಂಟ್ ಆದರೂ ಕೂಡ ಇಲ್ಲಿವರೆಗೂ ಕೂಡ ನಮಗೆ ಏನು ವೇತನ ಬರ್ತಿತ್ತು ಮೂಲ ವೇತನದಲ್ಲೇ ನಾವು ಕೆಲಸವನ್ನು ಮಾಡ್ತಾ ಇದ್ದೇವೆ. ಯಾವುದೇ ಥರನಾಗಿರ್ತಕ್ಕಂಥ ಒಂದು ವೇತನ ನಮಗೆ ಹೆಚ್ಚುವರಿಯಾಗಿ ಸಿಗ್ತಾ ಇಲ್ಲ.
ನನ್ನ ಹೆಸರು ಮಂಜುನಾಥ್ ಅಂತ, ಯಾದಗಿರಿ ಡಿಸ್ಟಿಕ್ಲಿದ್ದ ವರ್ಕ್ ಮಾಡ್ತಿರೋದು, ಸಮುದಾಯ ಆರೋಗ್ಯ ಅಧಿಕಾರಿ ಐದು ವರ್ಷಲಿದ್ದ. ನಮ್ಮ ಬೇಡಿಕೆ ಬಂದುಬಿಟ್ಟು ಐದು ಪರ್ಸೆಂಟು ಎರಡು ವರ್ಷಲಿದ್ದ ನಿಲ್ಲಿಸಿದ್ದಾರೆ. ಮೊದಲು ಕೊಡ್ತಿದ್ರು, ಅದನ್ನು ಯಥ ಇದು ಗೊತ್ತಿಲ್ಲ, ಯಾವುದೇ ಥರದ ರೂಲ್ಸ್ ಇಲ್ದೇ ಬಂದ್ ಮಾಡಿಬಿಟ್ಟಿದ್ದಾರೆ. ಎರಡು ವರ್ಷದಿಂದ ಐದು ಪರ್ಸೆಂಟ್ ಇಂಕ್ರಿಮೆಂಟ್ ಕೊಡ್ತಾ ಇಲ್ಲ. ಅದರ ಜೊತೆಗೆ ನಮಗೆ ಆರು ವರ್ಷ ಪೂರೈಸಿದವರಿಗೆ ಸೆಂಟ್ರಲ್ ಗೌರ್ಮೆಂಟಲ್ಲಿದ್ದ ಏನು ಅನುಮೋದನೆ ಇದೆ, ಆರು ವರ್ಷ ಆದವರಿಗೆ ಪರ್ಮನೆಂಟ್ ಮಾಡ್ಕೋಬೇಕಂತ ಒಂದು ಇದೆ. ಅದರ ನಂತರ ಫಿಫ್ಟೀನ್ ಪರ್ಸೆಂಟು ಹೆಚ್ಚಿಗೆ ಆಗಬೇಕು. Last N H M strike ನಡೆದಾಗ ಮಿಕ್ಕಿದ ವೃಂದಗಳಿಗೆ ಹದಿನೈದು ಪರ್ಸೆಂಟು ಎಕ್ಸ್ಟ್ರಾ ಮಾಡಿದ್ದಾರೆ. ನಮ್ಗೆ ಯಾವುದೇ ಥರದ ಹದಿನೈದು ಪರ್ಸೆಂಟ್ ಆಗಿಲ್ಲ. ಮತ್ತು ನಮ್ಮ ಕಾರ್ಯನಿರ್ವಾಹಕ ಏನು ಏನು ಕಾರ್ಯ ನಾವು ನಡೆಸಬೇಕು, ಅದು T O R term of reference ಅನ್ನೋದು ನಮಗೆ ಜಾರಿಗೆ ಮಾಡಿಲ್ಲ. ನಾವು ಸಿ ಎಚ್ ಆಗಿ ವರ್ಕ್ ಮಾಡಿದಾಗ ಸ ಒಂದು ಹೆಲ್ತ್ ವೆಲ್ ಸೆಂಟ್ರಲ್ ಆರೋಗ್ಯ ಮತ್ತು ಕ್ಷೇಮ ಕೇಂದ್ರದಲ್ಲಿ ಯಾವ ರೀತಿ ಮಾಡಬೇಕು, ಏನು ಮಾಡಬೇಕು ಜವಾಬ್ದಾರಿ ಅನ್ನೋದು ಅದನ್ನು ಬಿಡುಗಡೆ ಮಾಡಿಲ್ಲ. ಮತ್ತು ಡಿಸ್ಟಿಕ್ ಡಿಸ್ಟಿಕ್ ಟ್ರಾನ್ಸ್ಫರ್ ಬೇಕಾಗಿದೆ. ಕೆಲವೊಂದು ಕಡೆ ಸರಿಯಾಗಿ ಸುವ್ಯವಸ್ಥೆ ಮಾಡಿಕೊಡ್ಬೇಕು, ರೋಗಿಗಳಿಗೆ ಬಂದವರಿಗೆ ಪ್ರತಿಯೊಂದು ಅನುಕೂಲ ಮಾಡಿಕೊಡ್ಬೇಕಂತ ನಮ್ಮ ಬೇಡಿಕೆ ಆಗಿದೆ.
ಎಲ್ಲರಿಗೂ ನಮಸ್ಕಾರ.
ಇಷ್ಟ.
ನನ್ನ ಹೆಸರು ನಾಸಿರುದ್ದೀನ್ ಖಲೀಫ್ ಅಂತೇಳಿ, ಸಮುದಾಯ ಆರೋಗ್ಯ ಅಧಿಕಾರಿ ಸಮುದಾಯ ಆರೋಗ್ಯ ಅಧಿಕಾರಿ ಬಾಗಲಕೋಟೆ ಜಿಲ್ಲೆಯಿಂದ. ಮತ್ತು ಇವರು ನನ್ನ ವೈಫು ರುಕಯ್ಯ ಹಾವರ್ಗಿ ಅಂತೇಳಿ, ಸಮುದಾಯ ಆರೋಗ್ಯ ಅಧಿಕಾರಿ, ಯಾದಗಿರಿ ಜಿಲ್ಲೆ. ನಾವಿಬ್ಬರು ತುಂಬ ಕಷ್ಟಪಡ್ತಾ ಇದ್ದೀವಿ. ನಮ್ಮ ಮಗುನೂ ಕೂಡ ಇದೆ. ನಾವಿಲ್ಲಿ ಕನಿಷ್ಠ ನಾಲ್ಕು ದಿನದಿಂದನೂ ಬಂದು ನಾವಿಲ್ಲಿ ನಮ್ಮ ಹೋರಾಟ ಮಾಡ್ತಾ ಇದ್ದೀವಿ. ನಮ್ಮ ಮೂಲ ಬೇಡಿಕೆ ಏನಪ್ಪ ಅಂದರೆ ಕಾಯಂಗೊಳಿಸಬೇಕು. ಮತ್ತು ಕಾಯಂಗೊಳಿಸಿದ ನಂತರನೇ ನಮಗೆ ಡಿಸ್ಟಿಕ್ ಟು ಡಿಸ್ಟಿಕ್ ಟ್ರಾನ್ಸ್ಫರ್ ಸಿಗುತ್ತೆ. ಈಗ ನಾವು ಅವರೊಂದು ಜಿಲ್ಲೆಯಲ್ಲಿ, ನಾನೊಂದು ಜಿಲ್ಲೆಯಲ್ಲಿ ಭಾಳ ಕಷ್ಟಪಟ್ಟು ಕೆಲಸ ಮಾಡ್ತಾಯಿದ್ದೀವಿ. ಮತ್ತು ನಮಗೆ ಕನಿಷ್ಠ ವೇತನವೂ ಸಿಗ್ತಾ ಇಲ್ಲ. ಇನ್ನು ಎಲ್ಲ ಬೇರೆ ಕರ್ನಾಟಕ ಬಿಟ್ಟು ಬೇರೆ ಏನು ಸ್ಟೇಟ್ಗಳಿದೆ, ನಮ್ಮ ಮಹಾರಾಷ್ಟ್ರನಲ್ಲಿ ಹದಿನೈದು ಸಾವಿರ ರೂಪಾಯಿ ಇನ್ಸೆಂಟಿವ್ ಸಮುದಾಯ ಆರೋಗ್ಯ ಅಧಿಕಾರಿಗಳಿಗೆ ಕೊಡ್ತಾ ಇದ್ದಾರೆ. ಆದರೆ ನಮಗೆ ಅದೇ ರೀತಿಯಾಗಿ ಮೋಸ ಆಗ್ತಾಯಿದೆ. ಅಂದರೆ ಅಲ್ಲಿ ಎಂಟರಿಂದ ನಮಗೆ ಇಲ್ಲಿ ಹದಿನೈದು ಸಾವಿರ ಕೊಡ್ತಾ ಇಲ್ಲ, ಏಳು ಸಾವಿರ ಡಿಫ್ರೆನ್ಸ್ ಇದೆ. ಎಲ್ಲರಿಗೂ ಸೇಮ್ ವರ್ಕ್ ಮಾಡ್ತಾ ಇದ್ದಾರೆ. ಮತ್ತು ನಾವು ಈ ಒಂದು ಕೆಲಸ ಅಂತಿಲ್ಲ, ಎಲ್ಲ ಕೆಲಸನೂ ಮಾಡ್ತಾಯಿದ್ದೀವಿ. ಒಂದು ಡಾಟಾ ಎಂಟ್ರಿ ಆಪ್ರೇಟ್ರು, ಮತ್ತು ಗ್ರೂಪ್ ಡಿ ವರ್ಕ, ಮತ್ತು ಏನು ನಮ್ಮ ಜೊತೆಯಲ್ಲಿರುವಂಥ P H C O, H I O ಅಂದರೆ ನಮ್ಮ ಎಚ್ ಡಬ್ಲ್ಯೂ ಸ್ಗಳಲ್ಲಿ ಏನೇನು ಇರ್ತಾರಲ್ಲ ಅವ್ರ ವರ್ಕ್ ಕೂಡ ನಾವೇ ಮಾಡ್ತಾಯಿದ್ದೀವಿ. ಅಂದರೆ ನಮ್ಮ ವರ್ಕ್ಗೆ ಸಮಾನ ಸಮಾನ ಕೆಲಸಕ್ಕೆ ಸಮಾನ ವೇತನ ಕೊಡಬೇಕು.
ಈಗ ಇಪ್ಪತ್ತೈದು ಸಾವಿರ ಕೊಡ್ತಾ ಇದ್ದಾರೆ ಸರ್.
ಎಷ್ಟು ಬೇಕು ಈಗ ಸಂಬಳ? ರೂಲ್ಸ್ ಪ್ರಕಾರ ಏನಾದ್ರು ಜಾಸ್ತಿ ಆದರೆ ಎಷ್ಟು ಬರುತ್ತೆ?
ನಮಗೆ ನಲ್ವತ್ತೈದರಿಂದ ಐವತ್ತು ಸಾವಿರವರೆಗೂ ಸ್ಯಾಲ್ರಿ ಬರುತ್ತೆ ಸರ್.
ಎಷ್ಟು ವರ್ಷದಿಂದ ಬರೀ ಇಪ್ಪತ್ತೈದು ಸಾವಿರ ತಗೊಳ್ತಾರೆ?
ಈಗ ಮೂರು ವರ್ಷದಿಂದ ಆಯಿತು ಸರ್. ವರ್ಷಕ್ಕೆ ಐದು ಪರ್ಸೆಂಟ್ ಇನ್ಕ್ರಿಮೆಂಟ್ ಇದೆ ಇನ್ಕ್ರಿಮೆಂಟ್ ಇದೆ ಅದನ್ನು ಸುಧಾ ನಮಗೆ ಬಂದ್ ಮಾಡಿಬಿಟ್ಟಿದ್ದಾರೆ ಸರ್. ಈಗ ಅದನ್ನು ಮೂರು ವರ್ಷದಿಂದ ಕೊಡ್ತಾ ಇಲ್ಲ. ಅದಾಗಿದ್ರೆ ನಮಗೆ ಇಪ್ಪತ್ತೊಂಬತ್ತರವರೆಗೂ ಬರ್ತಿತ್ತು, ಅದನ್ನು ಕಡಿಮೆ ಮಾಡಿದ್ದಾರೆ.
ಚಾ ಮೊಹಮ್ಮದ್ ಸಾದಿಕ್ ಅಂತೇಳಿ ಚಾಮರಾಜನಗರದಿಂದ ಸಮುದಾಯ ಆರೋಗ್ಯ ಅಧಿಕಾರಿ. ನಮ್ಮ ಅಖಿಲ ಕರ್ನಾಟಕ ರಾಜ್ಯ ಸಮುದಾಯ ಆರೋಗ್ಯ ಅಧಿಕಾರಿಗಳ ನೌಕರರ ಸಂಘ ಏನಿದೆ, ಇವತ್ತು ಹದಿನೈದನೇ ತಾರೀಕಿಗೆ ನಾವು ಇದಕ್ಕೆ ಅನಿರ್ದಿಷ್ಟ ಮುಷ್ಕರಕ್ಕೆ ಕರೆ ಕೊಟ್ಟಿದ್ವಿ. ಕಳೆದ ಬಾರಿ ಒಂದು ಒಂದು ವರ್ಷದ ಹಿಂದೆ ನಾವು ಎನ್ ಎಚ್ ಎಮ್ ನೌಕರರ ಜೊತೆಗೆ ನಾವು ಎಲ್ಲರೂ ಸೇರಿ ಸಂಯೋಜಿತವಾಗಿ ಸ್ಟ್ರೈಕ್ ಮಾಡಿದ್ವಿ. ಆವಾಗ ಏನಾಯಿತು ಅಂತಂದರೆ ನಮಗೆ ಹದಿನೈದು ಪರ್ಸೆಂಟ್ ಲಾಯಲ್ಟಿ ಬೋನಸ್ ಬೇಕಿತ್ತು, ಮತ್ತು ಐದೈದು ಐದು ಪರ್ಸೆಂಟು ಏನು ವಾರ್ಷಿಕ ಇಂಕ್ರಿಮೆಂಟ್ಗಳು ಬೇಕಿತ್ತು. ಅದು ನಮ್ಮ ಮುಖ್ಯವಾದ ಬೇಡಿಕೆ ಏನಂತಂದರೆ ನಾವು ಕಾಯಂಗೊಳಿಸುವಿಕೆ, ನಮ್ಮ ಎಲ್ಲ ಸಮುದಾಯ ಆರೋಗ್ಯ ಅಧಿಕಾರಿಗಳನ್ನ ಕಾಯಂಗೊಳಿಸಬೇಕು ಅಂತ ಅಂದ್ಬಿಟ್ಟು ಮುಖ್ಯ ಬೇಡಿಕೆ ಆಗಿತ್ತು. ಇದರ ಪರವಾಗಿ ನಮ್ಮ ಆರೋಗ್ಯ ಸಚಿವರು ಬಂದಿದ್ದರು ಮೊನ್ನೆ. ಕಾಯಂಗೊಳಿಸೋದಕ್ಕೆ ನಾವು ಈಗ ನಾಲ್ಕು ರಾಜ್ಯಗಳಿಗೆ ನಾವು ಅದಕ್ಕೆ ಅಂತ ಅಂದ್ಬಿಟ್ಟು ಕಳಿಸಿದ್ದೀವಿ. ಆ ತಂಡ ಏನಿದೆ ಅಲ್ಲೆಲ್ಲ ಸಮೀಕ್ಷೆ ನಡೆಸಿ ಆಮೇಲೆ ಅದರ ನಂತರ ಬಂದು ನಾವು ಇಲ್ಲಿ ಮತ್ತೆ ಮುಂದಿನ ದಿನಗಳಲ್ಲಿ ಇದನ್ನು ನಾವು ಕಾಯಮಾತಿ ಮಾಡಬೇಕು ಅಥವಾ ಈಗ ಇಂಕ್ರಿಮೆಂಟ್ಗಳನ್ನ ಕೊಡಬೇಕು, ಅದನ್ನು ಮುಂದಿನ ದಿನಗಳಲ್ಲಿ ತಿಳಿಸ್ತೀವಿ ಅಂತ ಹೇಳಿದ್ದಾರೆ. ಅದು that's okay. ಅಂದರೆ ಐದು ಪರ್ಸೆಂಟು ನಾವು ಏನು ಕೊಡಬೇಕಾಗಿದೆ ಇವತ್ತು, ಐದು ಪರ್ಸೆಂಟ್ ನಮಗೆ ಎರಡು ನಾವು ಎರಡು ಸಾವಿರದ ಇಪ್ಪತ್ತರಲ್ಲಿ ಜಾಯ್ನ್ ಆಗಿರೋವಂಥವ್ರು ಒಂದು ವರ್ಷ ಆದಮೇಲೆ ನಮಗೆ ಐದು ಪರ್ಸೆಂಟ್ ಇಂಕ್ರಿಮೆಂಟ್ ಬೇಕಿತ್ತು. ಎರಡು ಸಾವಿರದ ಇಪ್ಪತ್ತೊಂದರ ಆದಾಗಲೂ ಕೂಡ ನಮಗೆ ಇಂಕ್ರಿಮೆಂಟ್ ಆಗಿಲ್ಲ. ಚಾಮರಾಜನಗರದಲ್ಲಾಗಿರಲಿ, ಇನ್ನು ಬೇರೆ ಕಡೆ ಕೆಲವು ಭಾಗಗಳಾಗಿಲ್ಲ. ಎರಡು ಸಾವಿರದ ಇಪ್ಪತ್ತೆರಡರಲ್ಲೂ ಆಗಿಲ್ಲ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲೂ ಕೂಡ ವಾರ್ಷಿಕವಾಗಿ ನಮ್ಗೆ ಇಂಕ್ರಿಮೆಂಟ್ ಆಗಿಲ್ಲ. ನಾವೇನು ಇಪ್ಪತ್ತೆರಡು ಸಾವಿರ ಸಂಬಳ ತಗೋದಿದ್ವಿ, ಅದೇ ಸಂಬಳಕ್ಕೆ ಇವತ್ತಿಗೂ ದುಡಿತಾ ಇದ್ದೀವಿ. ಇವರು ಏನಂತಂದರೆ ನಿಮಗೆ ಜಾಸ್ತಿ ಸ್ಯಾಲ್ರಿ ಇದೆ, ಆ ಕಾರಣದಿಂದ ನಾವು ಕೊಡೋಕ್ಕೆ ಬರೋದಿಲ್ಲ ನಿಮಗೆ ಅಂತ ಹೇಳ್ತಾ ಇದ್ದಾರೆ. ಜಾಸ್ತಿ ಸ್ಯಾಲ್ರಿ ಅಂತಂದರೆ ಈಗ ಬೇರೆ ಎನ್ ಎಚ್ ಎಮ್ ನೌಕರರಿಗೆ ಐದು ಪರ್ಸೆಂಟ್ ಇಂಕ್ರಿಮೆಂಟ್ ಮಾಡಿದರೆ ಹದಿನೈದು ಪರ್ಸೆಂಟ್ ಈಗ ಬೋನಸ್ ಕೊಟ್ಟಿದ್ದಾರೆ. ಆದರೆ ಸಮುದಾಯ ಆರೋಗ್ಯ ಅಧಿಕಾರಿಗಳು ಮಾತ್ರ ಮಲತಾಯಿ ಧೋರಣೆ ಥರ ನಡೆಸ್ಕೋತಾ ಇದ್ದಾರೆ. ಈ ರೀತಿ ಆಗ್ತಾ ಇರೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ನಾವು ಈಗ ಕೆ ಇವ್ರಿಗೆ ಕೇಳ್ತಾ ಇರೋ ಪ್ರಶ್ನೆ.
मैं बीजापुर से आई हूँ सर।
ನಿಮ್ಮ ನೇಮ್ ಹೇಳಿ.
रुकैया।
ಎಲ್ಲಿಂದ ಬಂದಿದ್ದೀರಾ?
ನಾನು ಯಾದಗಿರಿ ತಾಲೂಕು C H O.
ಏನಾಗಿ ವರ್ಕ್ ಮಾಡ್ತಾ ಇದ್ದೀರಾ ನೀವು?
As a C H O sir, community health officer.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ಮೂರು ವರ್ಷ ಆಯಿತು ಸರ್.
ಏನು ಸಮಸ್ಯೆ ಎದುರಿಸ್ತಾ ಇದ್ದೀರಾ?
सर ಅದಕ್ಕೆ हमारे जो भी नीड्स हैं वो पूरे होना, परमानेंट होना sir, district to district transfer होना। हमारा तीन साल हुआ डिस्ट्रिक्ट टू डिस्ट्रिक्ट ट्रांसफ़र करते बोले, वो भी नहीं हुआ और परमानेंट करते बोले हैं सर। हमारे अकॉर्डिंग टू एन एच एम के हिसाब से परमानेंट मतलब डिस्ट्रिक्ट टू डिस्ट्रिक्ट ट्रांसफ़र भी है और फाइव परसेंट इंक्रीमेंट दो साल हुआ सर। हमारा इंक्रीमेंट रुके सो है हमारा दो साल से। इन जितनी सैलरी है उतनी है, कुछ भी उसमें इंक्रीमेंट डाल के दे रहे नहीं हमारे को।
कितना सैलरी दे रहे हैं?
अभी ट्वेंटी सिक्स सैलरी चला है सर हमारा। दो साल हुआ।
कितना साल हुआ काम को ज्वाइन किया आप?
तीन साल हुआ सर ज्वाइन होके, तीन साल हुआ सर। तो सैलरी
क्या क्या पूछते हैं, क्या डिमांड रख रहे हैं गवर्नमेंट पे?
सर परमानेंट मेन तो district to district transfer permanent होना सर, और जो भी बोनस जो भी हमें आता है, अनटाइड फंड्स हैं जो भी है वो हमें फुलफिल होना सर। एरियर्स जो भी है वो पूरा एरियर्स हमारे को मिलना और जो भी हमारे नीड्स है वो फुलफिल होना सर।
आप एन एच एम के अंदर आते हैं?
एन एच एम के अंदर सर।
एन एच एम के अंदर आते हैं।
सर।
हाँ, और कि, किधर किधर से इधर आके मैडम आपके कोलीग?
हम्म फोर डेज हुआ सर हम लोग आके इधर।